ಉತ್ಪನ್ನಗಳ ಹೆಚ್ಚಿಗೆ ಆದಾಗ, ಇಳಿಕೆ ಆದಾಗ ಸಾಕಷ್ಟು ನಾವು ಇಳಿಕೆ ಆದಾಗ ಬೇಜಾರಾಗ್ತೀವಿ, ಹೆಚ್ಚಿಗೆ ಆದಾಗ ಸಿಕ್ಕಾಪಟ್ಟೆ ಮಂದಹಾಸ ಇದ್ ಮಾಡ್ಕೊಂತೀವಿ. ಸೊ ನೋಡಿ, ಬೇಸಿಕ್ ಆಗಿ ಪ್ರೊಡಕ್ಟಿವಿಟಿ ಬಗ್ಗೆ ನಾನು ಮಾತನಾಡಿದೆ ಕಳೆದ ಒಂದು ಇದರಲ್ಲಿ. ಸೊ ಈಗ ನೋಡಿ, ಈಗ ಒಂದು ಉದಾಹರಣೆಗೆ 30,000 ಕೊಬ್ಬರಿ ಆಯ್ತು. ಸೊ ಉದಾಹರಣೆಗೆ ಪ್ರೊಡಕ್ಷನ್ ನಿಮ್ದೇನು 10,000 ಉದಾಹರಣೆಗೆ ನಿಮ್ ಕಾಯಿ ಬೀಳ್ತಾ ಇದ್ರೆ, ಇವತ್ತಿನ ಪ್ರೆಸೆಂಟ್ ಇದ್ರಲ್ಲಿ ಎಷ್ಟು ಬೀಳ್ತಾ ಇದೆ? 3,000, 2,000, 4,000 ಬೀಳ್ತಾ ಇದೆ. ಸೊ ಅಲ್ಲಿಗೆ ಪ್ರೈಸ್ ನ ಕ್ಯಾಲ್ಕುಲೇಟ್ ಮಾಡಿದಾಗ ಎಷ್ಟು ಸಿಕ್ತು? ಅರ್ಥ ಆಯ್ತಾ? 15,000 ಕ್ವಿಂಟಾಲ್ ಇದ್ದಾಗ ಎಷ್ಟಿತ್ತು ನಿಮ್ದು ಪ್ರೊಡಕ್ಷನ್, 30,000 ಇದ್ದಾಗ ಪ್ರೊಡಕ್ಷನ್ ಎಷ್ಟಿತ್ತು, ಸೊ ನಿಮ್ಮ ತೆಂಗಿನ ಉತ್ಪನ್ನ. ಸೊ ಆ ಒಂದು ಕ್ಯಾಲ್ಕುಲೇಷನ್ ಬೇಸಸ್ ನ ಮಾಡ್ಕೊಳ್ಳಿ. ಸೊ ಇಲ್ಲಿ ಯಂಗ್ ಜನರೇಷನ್ಸ್ ಅಥವಾ ಸಾಕಷ್ಟು ಒಂದು ತಿಳಿದ ಬುದ್ಧಿವಂತರುಗಳು ಒಂದಿಷ್ಟು ವಿಚಾರಗಳನ್ನ ನಾವು ಮಾಡ್ಬೇಕು. ಯಾಕೆ ಅಂತಂದ್ರೆ ಎಲ್ಲರೂ ಬುದ್ಧಿವಂತರೇ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಪೊಲಿಟಿಕಲ್ ಅಜೆಂಡಾಕ್ಕೆ ಖಂಡಿತ ನೀವು ಮಾರು ಹೋಗಿ ನಿಮ್ಮನ್ನ ನೀವು ಮಾರ್ಕೋಬೇಡಿ. ಖಂಡಿತ ಇಲ್ಲಿ ಕಾನ್ಸ್ಟಿಟ್ಯೂಷನ್ ಅಥವಾ ಲಾ ಏನಿದೆ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗೋಸ್ಕರ ಇರ್ತಕ್ಕಂಥದ್ದು, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಜಾತಿ, ಧರ್ಮ, ಪಕ್ಷ, ಜೆಂಡಾ ಹಿಡ್ಕೊಂಡು ನಾವು ಹೋಗೋದಕ್ಕಿಂತ ಹೆಚ್ಚಾಗಿ ನಾವು ಒಬ್ಬ ಉದ್ಯಮಿ, ರೈತ ಅಂತಕ್ಕಂಥದ್ರೆ ಒಬ್ಬ ಉದ್ಯಮಿ, ಸಾಕಷ್ಟು ಅಂಶಗಳನ್ನ ಒಬ್ಬ ಉದ್ಯಮಿಗೆ ಬೇಕೇ ಬೇಕು, ಅದು ನಿಮಗೆ ಗೊತ್ತಿರಲಿ. ಸೊ ಇಲ್ಲಿ ಮಾರುಕಟ್ಟೆ ವ್ಯವಸ್ಥೆಯೂ ಬೇಕು, ಬೆಳವಣಿಗೆ ವ್ಯವಸ್ಥೆಯೂ ಬೇಕು, ಆ ಒಂದು ಲಾಜಿಸ್ಟಿಕ್ಸ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ಸ್ ಆಗಿರ್ಬೋದು, ಮುಂದಿನ ಒಂದು ಫ್ಯೂಚರ್ ಪ್ರಿಡಿಕ್ಷನ್ಸ್ ಇರ್ಬೋದು, ಪ್ರೆಸೆಂಟ್ ಪ್ರಿಡಿಕ್ಷನ್ಸ್ ಇರ್ಬೋದು, ಎಲ್ಲದೂ ಕೂಡ ನಮಗೆ ಬೇಕಾಗಿರ್ತದೆ. Because of we are entrepreneur. So ನಾವು ಉದ್ಯಮಿಗಳು. ಸೊ ಈ ಒಂದು ಆಲೋಚನೆ ಈ ಒಂದು ನಿಟ್ಟಿನಲ್ಲಿ ನಮ್ಮ ಪೂರ್ವಜರು ಮಾಡಿದ್ರು. ಮಧ್ಯಂತರದಲ್ಲಿ ನಾವು ಅದನ್ನ ಏನು ನಾವು ಘರ್ಷಣೆಗಳಲ್ಲಿ ಆಗಿ ನಮ್ಮ ಒಂದು ದ್ವಂದ್ವ ಪರಿಸ್ಥಿತಿಯಲ್ಲಿ ನಾವು ಲಾಸ್ ಅನ್ನ ಅನುಭವಿಸ್ತಾ ಇದೀವಿ. Young generation, future young generation sustain ಆಗಬೇಕು ಅಥವಾ ಪ್ರೆಸೆಂಟ್ ಯಂಗ್ ಜನರೇಷನ್ ಸಸ್ಟೈನ್ ಅಂಡ್ ಸರ್ವೈವ್ ಆಗಬೇಕು ಅಂತಂದ್ರೆ ದಯಮಾಡಿ ವಿಚಾರವಂತರಾಗಬೇಕು, ಅಂಶಗಳನ್ನ ಒಂದು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಪೊಲಿಟಿಷಿಯನ್ಸ್ ಫಾಲೋವರ್ಸ್ಗಳನ್ನ ನೀವು ನಂಬಿ ಏನಾದ್ರೂ ಹೋದ್ರೆ ಖಂಡಿತ ಫೇಲ್ಯೂರ್ಸ್ ನಾವೇನೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ.